ಮತ್ತೆ ಬಡವರ ಬಂಧು, ದೀನದಲಿತರ ನಾಯಕ ನಮ್ಮ ಕುಮಾರಣ್ಣನವರು ನಮ್ಮ ಮಂಡ್ಯ ಕ್ಷೇತ್ರ, ಮಂಡ್ಯ ಅಂದ್ರೆ ಸಿಹಿ ನಾಡು ಮತ್ತೆ ಸಕ್ಕರೆ ನಾಡು, ನಿಷ್ಠಾವಂತ ಕಾರ್ಯಕರ್ತಗಳ ಪಡೆ ಇರೋದೇ ನಮ್ಮ ಮಂಡ್ಯದಲ್ಲಿ. ಆ ಪಡೆಯಿಂದ ನಮ್ಮ ಕುಮಾರಣ್ಣ ಇವತ್ತು ಅತ್ಯಧಿಕ ಬಹುಮತದಿಂದ ಗೆದ್ದು ನಮ್ಮ ಕೇಂದ್ರ ಸಚಿವ ಸಂಪುಟದಲ್ಲಿ ಒಂದು ಅತ್ಯುನ್ನತವಾದ ಒಂದು ಹುದ್ದೆಯನ್ನ ಹೊಂದಿರ್ತಾರೆ, ತಗೊಂಡಿದ್ದಾರೆ. ಆದ್ರಿಂದ ಅವರಿಗೆ ನಮ್ಮ ಮಂಡ್ಯದ ಜನತೆ ಪರವಾಗಿ, ಸಕ್ಕರೆ ನಾಡಿನ ಜನತೆ ಪರವಾಗಿ, ನನ್ನ ವೈಯಕ್ತಿಕವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತೆ ಯಾವುದೇ ಒಂದು ಇನ್ನೊಂದು ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಜನತೆಯ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಏನು ನಮ್ಮ ಕುಮಾರಣ್ಣ ಒಂದು ಅತ್ಯುನ್ನತ ಹುದ್ದೆಯನ್ನ ಅಲಂಕರಿಸ್ತಾ ಇದ್ದಾರೆ. ಇವತ್ತು ಅವರಿಗೆ ಅದ್ದೂರಿ ಏರ್ಪೋರ್ಟ್ ಇಂದ ಹಿಡಿದು ಇಲ್ಲಿವರೆಗೆ ಒಂದು ರ್ಯಾಲಿ, ಬೈಕ್ ರ್ಯಾಲಿಯ ಮುಖಾಂತರ ಅದ್ದೂರಿಯಾಗಿ ಅವರನ್ನು ಸ್ವಾಗತ ಮಾಡಿಕೊಂಡು ಕರ್ಕೊಂಡು ಬಂದು ಇಲ್ಲಿ ಅತ್ಯುನ್ನತವಾದ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಇವತ್ತು ಅತಿ ವಿಜೃಂಭಣೆಯಾಗಿ ಆ ಅಭಿನಂದನಾ ಕಾರ್ಯಕ್ರಮ ನಡೆಯಿತು. ಮತ್ತೆ ಮತ್ತೆ ನಮ್ಮ ಕುಮಾರಣ್ಣನವರಿಗೆ ಮತ್ತೆ ನಮ್ಮ ವರಿಷ್ಠರಾದ ದೇವೇಗೌಡರಿಗೆ ಎಲ್ಲರಿಗೂ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಅವರೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಮತ್ತೆ ಅತ್ಯುನ್ನತವಾದ ಒಂದು ಹುದ್ದೆಯನ್ನ ತಗೊಂಡಿದ್ದಾರೆ ಅವರು ನಮ್ಮ ಕುಮಾರಣ್ಣನವರು. ಈ ಅವರ ಒಂದು ಸೇವೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅತ್ಯಂತ ಒಂದು ಹೆಚ್ಚಾಗಿ ಸಿಗುವಂತ ಆಗ್ಲಿ. ಮತ್ತೆ ಕುಮಾರಣ್ಣನವರು ಮಾಡ್ತಾರೆ ಅಂತ ಅವ್ರ ಮೇಲೆ ನಾವು ಭರವಸೆ ಇಟ್ಕೊಂಡಿದ್ದೀವಿ. ಆದ್ರಿಂದ ಮತ್ತೊಮ್ಮೆ ಮಗದೊಮ್ಮೆ ಆರ್ಥಿಕ ಅವರಿಗೆ ಸಚಿವರಿಗೆ ಅಧಿಕಾರ ಸ್ವೀಕಾರ ಮಾಡಿ ನಮ್ಮ ಕರ್ನಾಟಕಕ್ಕೆ ಮೊದಲನೇದಾಗಿ ನಮ್ಮ ಕರ್ನಾಟಕಕ್ಕೆ ಬಂದಿರತಕ್ಕಂತ ನಮ್ಮ ಕುಮಾರಣ್ಣನವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತೆ ನಮ್ಮ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಪರವಾಗಿ ಮತ್ತೆ ಮಂಡ್ಯ, ನನ್ನ ಮಂಡ್ಯದ ಪರವಾಗಿ ನಾನು ಅವರಿಗೆ ಕೃತಜ್ಞತೆ ಭಾವನೆಯಿಂದ ನಾನು ನನ್ನ ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.